ಸಿರಿಗೆರೆ ಬೃಹನ್ ಮಠದ ವತಿಯಿಂದ ಒಂದು ತರಳಬಾಳು ಹುಣ್ಣಿಮೆ ಏನು ನಡೀತಾ ಇದೆ, ಇದು 76ನೇ ತರಳಬಾಳು ಹುಣ್ಣಿಮೆ. ತರಳಬಾಳು ಹುಣ್ಣಿಮೆ ಅಂತಂದರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಸರ್ವಧರ್ಮ, ಸರ್ವ ಸಮಾಜ ಎಲ್ಲರನ್ನೂ ಒಳಗೊಂಡಂಥ, ಶರಣರ ಆಶಯಗಳನ್ನು ಒಳಗೊಂಡಂಥ, ಬಸವ ತತ್ವಗಳನ್ನು ಒಳಗೊಂಡಂಥ ಇವತ್ತು ಇದು ತರಳಬಾಳು ಹುಣ್ಣಿಮೆ ನಡೀತಾ ಇದೆ. ತರಳಬಾಳು ಹುಣ್ಣಿಮೆ 9 ದಿನಗಳ ಕಾಲ ನಡೀತಾ ಇದೆ. 9 ದಿನಗಳಲ್ಲೂ ಕೂಡ ಕೇಂದ್ರದ ಮಂತ್ರಿಗಳು, ರಾಜ್ಯದ ಮಂತ್ರಿಗಳು, ಶಾಸಕರು, ಸಾಹಿತಿಗಳು, ಕಲಾವಿದರು, ಕ್ರೀಡಾಪಟುಗಳು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ವೇದಿಕೆ ಕಾರ್ಯಕ್ರಮದ ಜೊತೆಗೆ ಇವತ್ತು ಕ್ರೀಡೆ, ಕುಸ್ತಿ ಈ ರೀತಿಯಾದಂಥ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಮೇಳೈಸ್ತಾ ಇದ್ದಾವೆ. ಹಾಗಾಗಿ ಇದು ಒಂದು ನಾಡ ಹಬ್ಬ ಆಗಿದೆ. ಇವತ್ತು ಜನ ಪ್ರಭಾವದ ರೀತಿ ನಾವು ಯಾವುದೇ ಪತ್ರಿಕೆ ಪ್ರಚಾರ ಇಲ್ಲದೆ, ಜಾಹೀರಾತು ಇಲ್ಲದೆ, ವಾಲಂಟಿಯರ್ ಆಗಿ ಜನರಿಗೆ ಗೊತ್ತಿದೆ ಭರತ ಹುಣ್ಣಿಮೆ ಅಂದರೆ ಇದು ತರಳಬಾಳು ಹುಣ್ಣಿಮೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಆ ರೀತಿ ಇವತ್ತು ಪ್ರತಿ ಜನನೂ ಕೂಡ 50,000 ಜನ ಭಕ್ತರು ಬರ್ತಾ ನಿರೀಕ್ಷೆ ಇದೆ. ಕೊನೆಯ ದಿನ ಹೆಚ್ಚು ಕಮ್ಮಿ 5 ಲಕ್ಷ ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ. ಬೃಹತ್ ಕಾರ್ಯಕ್ರಮ ಇದಕ್ಕೆ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆನೂ ಕೂಡ ಆಗಿದೆ. ಸುಮಾರು ಎಲ್ಲ ವೇದಿಕೆ ಆಗಿದೆ, ಮೇಳಗಳಾಗಿದ್ದಾವೆ, ಮಳಿಗೆಗಳಾಗಿದ್ದಾವೆ. ಇವತ್ತು ಪ್ರತಿಯೊಂದು ಕೂಡ ಸಿದ್ಧತೆಗಳು ಸಂಪೂರ್ಣ ಇವತ್ತು ಆಗಿದೆ. ಭಾಳ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಇಡೀ ನಾಡಿನ ಮೂಲೆ ಮೂಲೆಗಳಿಂದ ಕುಟುಂಬ ಸಮೇತರಾಗಿ ಮಕ್ಕಳಾದಿಯಾಗಿ ಬಂದು ಇಲ್ಲ ಏನು ಜ್ಞಾನದಾಸೋಹ ಏನು ನಡೀತಾ ಇದೆ, ಆ ಜ್ಞಾನದಾಸೋಹವನ್ನು ಪಡ್ಕೊಂಡು ಎಲ್ಲರೂ ಕೂಡ ಧನ್ಯರಾಗಬೇಕು ಅಂಥೇಳಿ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೇನೆ.
ಈ ಹುಣ್ಣಿಮೆಯಲ್ಲಿ ಪಂಡಿತಾರಾಧ್ಯ ಶ್ರೀಗಳು ಹಾಗೂ ಸಿರಿಗೆರೆ ಶ್ರೀಗಳು ಏನಾದ್ರು ಸಮಾಗಮ ಆಗ್ತದಾ?
ಎಲ್ಲ ಬರ್ತಾರಲ್ಲ, ಅವ್ರನ್ನ ಕರೆದಿದ್ದೀವಲ್ಲ. ಈಗ ಪ್ರಕಾಶ್ ಸ್ವಾಮಿಗಳು, ಪಂಡಿತಾರಾಧ್ಯ ಸ್ವಾಮಿಗಳ ಜೊತೆಗೆ ಈಗ ನಮ್ಮ ಸಿರಿಗೆರೆ ಮಠದ 2 ಶಾಖಾ ಮಠದ ಸ್ವಾಮೀಜಿಯವರು ಇದ್ದಾರೆ.
ಇದು ಈ
ಒಂದು ಪಂಡಿತಾರಾಧ್ಯ ಸ್ವಾಮೀಜಿಯವರು, ಇನ್ನೊಂದು ಯಲಹಂಕ ಪ್ರಕಾಶ್ ಸ್ವಾಮೀಜಿಯವರು. ಪ್ರಕಾಶ್ ಸ್ವಾಮೀಜಿಯವರು ಬರ್ತಾರೆ, ಪಂಡಿತಾರಾಧ್ಯ ಸ್ವಾಮೀಜಿಯವರು ಬರ್ತಾರೆ. ಅವ್ರ ಜೊತೆಗೆ ಇನ್ನೂ 13 ಜನ ಸ್ವಾಮೀಜಿಯವರು ಬರ್ತಾರೆ. 12 ಜನ, 11 ಜನ ಬೇರೆ ಬೇರೆ ಸ್ವಾಮೀಜಿಯವರು ಬರ್ತಾರೆ. ಆದಿಚುಂಚನಗಿರಿ, ಸಿದ್ಧಗಂಗಾ, ಆಮೇಲೆ ಸುತ್ತೂರು, ಈ ರೀತಿ ಎಲ್ಲ ಗಣ್ಯರು ಬೇರೆ ಬೇರೆ ವಿಶ್ವಕರ್ಮ ಮತ್ತು ಬ್ರಾಹ್ಮಣ ಸಮುದಾಯದ ಎಲ್ಲ ಸಮುದಾಯದ ಸ್ವಾಮೀಜಿಗಳು ಕೂಡ ಇವತ್ತು ಬರ್ತಾ ಇದ್ದಾರೆ. ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದು ಒಂದು ನಾಡ ಹಬ್ಬ, ಹಬ್ಬದ ರೀತಿ ಆಚರಣೆ ಮಾಡ್ತಾ ಇದ್ದಾರೆ.
ನಿಮ್ಮ ಡೆಸಿಗ್ನೇಷನ್ ಹೆಸರು ಹೇಳ್ಬಿಡಿ ಸರ್.
ನಾನು HR Basavarajappa, ಅಧ್ಯಕ್ಷರು, ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಿರಿಗೆರೆ ಮತ್ತು ಅಧ್ಯಕ್ಷರು ಕರ್ನಾಟಕ ರಾಜ್ಯ ರಾಜ್ಯಾಧ್ಯಕ್ಷರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.